ಚಿಂಚೋಳಿ ತಾಲೂಕಿನ ಹೂವಿನ ಬಾವಿ ಹತ್ತಿರ ಆಟೋ ಪಲ್ಟಿಯಾಗಿ ಅಲ್ಲಾ ಖಾನ್ ಎನ್ನುವ ನತದೃಷ್ಟ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಸುಲೇಪೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಗುರುವಾರ ಸಂಜೆ 7 ಗಂಟೆ ಸುಮಾರಿಗೆ ಪಸ್ತಾಪುರ ಗ್ರಾಮದಿಂದ ಪಕ್ಕದ ತೆಲಂಗಾಣ ರಾಜ್ಯದ ಮಲ್ಕಾಪುರ ಗ್ರಾಮಕ್ಕೆ ಪುಣ್ಯ ಸ್ಮರಣೆಗಾಗಿ ಆಟೋದಲ್ಲಿ ಹೊರಟ ಆರು ಜನರ ತಂಡ ರೈತರು ರಾಶಿ ಮಾಡಲು ರಸ್ತೆ ಮೇಲೆ ಹಾಕಿರುವ ಸೋಯಾಬೀನ್ ತ್ಯಾಜ್ಯದ ಹೊಟ್ಟಿನ ಮೇಲೆ ಆಟೋ ಹೊಯ್ದ ಪರಿಣಾಮ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿ ನತದೃಷ್ಟ ಅಲ್ಲಾ ಖಾನ್ ತಂದೆ ಮಂಜುಲಿ ಸಾಬ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಜೊತೆಗಿದ್ದ ಅಬ್ದುಲ್ ರೆಹಮಾನ್ ಎನ್ನುವವರಿಗೆ ಗಂಭೀರ ಗಾಯಗಳಾಗಿದ್ದು, ಇನ್ನುಳಿದವರಿಗೂ ಸಣ್ಣ ಪುಟ್ಟ ಗಾಯಗಳಾಗಿವೆ ಎಂದು ಗಾಯಾಳು ಸಂಬಂಧಿ ಬಾಬರ್ ನಮ್ಮ ಪ್ರತಿನಿಧಿಗೆ ತಿಳಿಸಿದ್ದಾರೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಘಟನಾ ಸ್ಥಳಕ್ಕೆ ಸುಲೇಪೇಟ್ ಪಿಎಸ್ಐ ಅಮರ್ ಕುಲಕರ್ಣಿ ದೌಡಾಯಿಸಿ ಘಟನೆಯ ವಿವರ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ನಡೆಸಿದ್ದಾರೆ. ಇನ್ನು ಗಾಯಗೊಂಡವರನ್ನ ಚಿಂಚೋಳಿ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಈ ಘಟನೆಯ ವಿವರವನ್ನ ನಮ್ಮ ಪ್ರತಿನಿಧಿಯೊಂದಿಗೆ ಪಡೆದುಕೊಳ್ಳೋಣ ಬನ್ನಿ.
ಏನ್ ಹೆಸರು ನಿಮ್ದು?
ಅಬ್ದುಲ್ ರೆಹಮಾನ್ ಸರ್.
ಅಬ್ದುಲ್ ರೆಹಮಾನ್ ಅವರೇ, ಏನಾಗಿದೆ?
ಅದು ಮೇಲಾದಂತ ಓದಲಾಗ ನಡೆದಿದೇವ್ರಿ. ಪಸ್ಪುರ್ಲಿಂದ ಇದು ಕರ್ನಕೋಟಿಗೆ, ಮಲ್ಕಾಪುರಕ್ಕೆ ನಡೆದಿದ್ದೇವೆ. ಅದು ಕಾಡ್ ಹಾಕ್ಯಾರ ರೋಡಿನ ಮ್ಯಾಲ.
ಕಾಡ್ ಅಂದ್ರೆ ಉದ್ದಿನ ಎಲ್ಲ ರಾಶಿ ಮಾಡಿದಂತ?
ರಾಶಿ ಮಾಡಿದಿಲ್ಲ, ರಾಶಿ ಮಾಡ್ಲಾಕ ಹಾಕ್ಯಾರ ಸೋಯಾ. ಅದು ಹಾಕ್ಯಾರ, ಅದ್ರ ಮ್ಯಾಲ ಗಾಡಿ ಏರಿ ನಾಲ್ಕೈದು ಪಲ್ಟಿ ಹೊಡಿತ್ರಿ ಗಾಡಿ.
ಏನಾಯ್ತು ಅಲ್ಲಿ?
ಪಲ್ಟಿ ಹೊಡಿತ್ ಗಾಡಿ.
ಎಷ್ಟು ಜನ ಇದ್ದೀರಿ?
ಅದ್ರಾಗ ನಾವು ಆರು ಜನ.
ಯಾರಿಗೇನಾಗಿದೆ?
ಯಾರಿಗೆ ನನ್ಗೆ ಆಗ್ಬೇಕಾದ್ರ 50ರಿಂದ ಓಡಿ ಬಂದೇನ್ರಿ. ಇನ್ನ ಯಾರ್ಯಾರಿಗೆ ಏನೇನ್ ಆಗ್ಯದ ಅದು ನನಗೆ ಇದು ಇಲ್ಲ.
ಅಲ್ಲಾ ಖಾನ್ ಅಂಬೋರಿಗೆ ಏನಪ್ಪಾ ಅಂತಂದ್ರೆ ಗಂಭೀರ ಗಾಯ ಆಗಿ ಅವ್ರು ತೀರ್ಕೊಂಡಾರ ಅಂತ ಗೊತ್ತಾಯ್ತು, ನಿಮ್ಗೆ ಗೊತ್ತಾಗಿಲ್ಲ?
ಇಲ್ಲ, ನಾವು ಅವನಿಗಿಂತ ಮೊದಲೇ ಓಡಿ ಬಂದೇವ್ರಿ ನಾವು.
ಯಾರ್ ತಂದ್ರ ನಿಮ್ಗ?
ನಮ್ಮ ಮಗ ರೀ. ಫೋನ್ ಮಾಡ್ದೇವಿ ನಮ್ಮ ಮಗನಿಗೆ. ನಮ್ ತಗೊಂಡು ನಾವು ಬರುವಂತ ಹಾಸ್ಪಿಟಲ್ ಬಂದೇವಿ ಸುಲೇಪೇಟಕ. ಅಲ್ಲಿ ಮತ್ತ ಅಲ್ಲಿ ಇದು ಅಲ್ಲಿ ಅಂದ್ರೆ ಮತ್ತೆ ಈ ಕಡೆ ಕಾರ್ ತಗೊಂಡು ಇಲ್ಲಿಗೆ ಬಂದೇವ್ರಿ.
ಎಲ್ಲೆಲ್ಲಿ ಪೆಟ್ಟ ಹತ್ತ ನಿಮ್ಗ?
ನಮಗೆ ಇದು ಗೋಣಿ ಅಕಾಡೆಮಿ ಮಾಡ್ಲಾಕ ಕೊಡ್ಲತ್ತಿಡ್ರಿ ಇದು.
ಮತ್ತ ತಲೆಗೂ ಹತ್ತದ?
ತಲಿ ಹತ್ತೆ ಅದ. ಇದು ಕೈ ಸುಂದಾವ, ಎರಡು ತೊಡಿ ಸುಂದಾವ. ಇದು ಗೋಣಿ ಅಕಾಡೆಮಿ ಮಾಡ್ಲಾಕೆ ಕೊಡ್ಲತ್ತಿಲ್ಲ. ಈ ಹಿಂದಿನ ನರಗಳು ಬಿಕ್ಕೊಂಡು ಹೊಂಟಾವ ಹೊಸು.
ಸೋಯಾ ಕಾಳು ಕೊಯ್ದು ರೋಡಿನ ಮ್ಯಾಗ ಹಾಕ್ಯಾರ. ಆ ರೋಡಿನ ಮ್ಯಾಗ ಹಾಕಿ ಏನ್ ಮಾಡ್ಯಾರ ಸರ್ ಅಂದ್ರೆ, ಅವರು ಮ್ಯಾಗ ಕರಿದಾರ ಪತ್ರಿ ಹಾಕ್ಯಾರ ಸರ್. ಆ ಹಾಕಿದ ಸಲುವಾಗಿ ಏನಾಗ್ಯದ ಅಂದ್ರೆ, ಅದ್ರ ಮ್ಯಾಗ ಆಟೋ ಹತ್ತಿಸಿ ಮೂರ್ ನಾಲ್ಕು ಪಲ್ಟಿ ಹೊಡೆದಿದೆ ಸರ್.
ಪಲ್ಟಿ ಆಗಿದ್ದಕ್ಕೆ ಏನಾಗಿದೆ ಅಲ್ಲಿ? ಗಂಭೀರ ಗಾಯ ಆಗ್ಯಾವ?
ಗಂಭೀರ ಗಾಯ ಅಬ್ದುಲ್ ರೆಹಮಾನ್ ಸಾಹೇಬ್ ಜರ ಅಲ್ಲಿ ಅಲ್ಲಿ ಪೆಟ್ಟೈತೆ ಸರ್. ಅಲ್ಲಾ ಖಾನ್ ಅವರು ಡೆತ್ ಜಾಗ ಮೇಲೆ ಸ್ಪಾಟ್ ಮೇಲೆ ಡೆತ್ ಆಗಿದೆ ಸರ್.
ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ಪಲ್ಟಿ ಆಗ ನಮ್ಮ ದೋಸ್ತ ಒಬ್ಬರು ನಮ್ಮ ಬಾಬರಿಗೆ ನೋಡಿ ಫೋನ್ ಹಚ್ಚಾರ ಸರ್. ಫೋನ್ ಹಚ್ಬೇಕಾದ್ರೆ ಜಾಗದ ಮೇಲೆ ಹೋಗೋತನ ಅವ್ರು ಡೆತ್ ಆಗಿರು. ಹೋಗ್ಬೇಕಾದ್ರೆ ನಮ್ಮ ಬಾಬರಿಗೆ ಕರ್ಕೊಂಡು ಈ ಕಡೆ ಬಂದ್ ಸರ್. ಅವ್ರು ಡೆತ್ ಆಗ ಬಾಡಿ ತರ್ತೀನಿ ಅಂದ್ರೆ ಸರ್, ತಂದ್ರೆ ಏನು ಗೊತ್ತಿಲ್ಲ ಏನು.
ನೀವ್ ಏನ್ ಹೇಳ್ಬೇಕಂತೀರಿ ಈಗ?
ಸರ್, ಅದು ಅದ್ರಲ್ಲಿ ಬಹಳ ಬಹಳ ಅಪಘಾತ ಆಗ್ತದೆ ಸರ್. ಯಾಕಂದ್ರೆ ರಸ್ತೆ ಹೊಟ್ಟಾಗಿ ಸಲ ಸರ್.
ರಸ್ತೆ ಮೇಲೆ
ದಯವಿಟ್ಟು ಏನಾದ್ರು ಇದು ಮಾಡ್ಬೇಕು ಸರ್, ಆಗಲ್ಲ.
ತಾಲೂಕಿನ ಹೂವಿನಬಾವಿ ಹತ್ತಿರ ಆಟೋ ಒಂದು ಪಲ್ಟಿಯಾಗಿ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಂತಹ ಘಟನೆ ನಡೆದಿದೆ. ಇದು ಪೊಲೀಸ್ ಠಾಣೆ ಸುಲೇಪೇಟ್ ವ್ಯಾಪ್ತಿಯಲ್ಲಿ ನಡೆದಿದೆ. ರಸ್ತೆ ಮೇಲೆ ರೈತರು ಹಾಕಿರುವಂತಹ ಹೊಟ್ಟಿಗೆ ಸಿಲುಕಿ ಹಾಕಿಕೊಂಡಂತಹ ಆಟೋ ಒಂದು ಸ್ಥಳದಲ್ಲಿಯೇ ಪಲ್ಟಿಯಾಗಿರೋದ್ರಿಂದ ಅಲ್ಲಾ ಖಾನ್ ಎನ್ನುವಂತಹ ನತದೃಷ್ಟ ಸಾವನ್ನಪ್ಪಿದ್ದಾನೆ. ಇಂತಹ ಘಟನೆಗಳು ಚಿಂಚೋಳಿ ವ್ಯಾಪ್ತಿಯಲ್ಲಿ ಬಹಳಷ್ಟು ನಡೆದರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆಗಳ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇಂತಹ ಘಟನೆಗಳಿಗೆ ಸಿಲುಕಿ ಅನೇಕ ವಾಹನ ಸವಾರರು ಸೇರಿದಂತೆ ಅನೇಕರು ಈ ಅಪಘಾತಕ್ಕೆ ಗುರಿಯಾಗಿ ಕೈ, ಕಾಲು ಮತ್ತು ಇನ್ನಿತರ ಅಂಗಾಂಗಗಳನ್ನು ಮುರಿದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ರೀತಿ ಮುಂದುವರೆದರೆ ಅನೇಕ ಸಾರ್ವಜನಿಕರಿಗೆ ತೊಂದರೆ ಆಗಬಹುದು. ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇಂತಹ ಸಮಸ್ಯೆಗೆ ಪರಿಹಾರ ಕೊಡಿಸಬೇಕು ಎನ್ನುವಂತಹ ಸಾರ್ವಜನಿಕರ ಒತ್ತಾಯವಾಗಿದೆ. ಕ್ಯಾಮರಾಮನ್ ಸುರೇಶ್ ಜೊತೆ ಶೇಖ್ ಬಕ್ತಿಯಾರ್ ಜಾಗೀರ್ದಾರ್, Kalyan Karnataka news, Chincholi.